Hello everyone, welcome to Lakshmi Tutorials. Dear friends, ಇವತ್ತಿನ ವಿಡಿಯೋಲ್ಲಿ ಒಂದು ಮಾಡೆಲ್ ಕ್ವೆಶನ್ ಪೇಪರನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಡಿಸ್ಕಷನ್ ಮಾಡ್ತಾ ಇರುವಂತಹ ಪೇಪರ್ ಯಾವುದು ಅಂತಂದರೆ ಪೇಪರ್ 1. ಅದರಲ್ಲೂ ಈ ವಿಡಿಯೋಲಿ ಕನ್ನಡವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದು ಇಲಾಖೆ ಪ್ರಕಟಿಸಿರುವಂತಹ ಮಾಡೆಲ್ ಕ್ವೆಶನ್ ಪೇಪರ್ಸಲ್ಲಿ ಒಂದು question paper. Okay, so paper 1ನಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ ಅಂತಂದರೆ ಲ್ಯಾಂಗ್ವೇಜ್ 1 ಇರುತ್ತೆ, ಲ್ಯಾಂಗ್ವೇಜ್ 2, ಹಾಗೆ ಸೈಕಾಲಜಿ ಇರುತ್ತೆ, ಮ್ಯಾಥಮ್ಯಾಟಿಕ್ಸ್ ಆ್ಯಂಡ್ EVS ಇರುತ್ತೆ. ಸೊ ಇಲ್ಲಿ ನಾವು ಪೇಪರ್ 1ಅನ್ನು ಆನ್ಸರ್ ಮಾಡಬೇಕಾದ್ರೆ ಒಂದಷ್ಟು ಪಾಯಿಂಟ್ಸನ್ನು ನೆನ್ಪಿಟ್ಕೋಬೇಕಾಗತ್ತೆ. ಏನು ಆ ಪಾಯಿಂಟ್ಸು ಅಂತ ಹೇಳೋದಾದರೆ, ಕ್ವೆಶನ್ ನಂಬರ್ಸು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟಾಗಿ ನೆನ್ಪಿಟ್ಕೊಳ್ಳೇಬೇಕು. ಸುಮಾರಷ್ಟು ಜನ ಇಲ್ಲಿ ಮಿಸ್ಟೇಕ್ಸ್ ಮಾಡ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಪಾರ್ಟ್ 1 ಅನ್ನೋದು ಲ್ಯಾಂಗ್ವೇಜ್ 1. ಸೊ ಯಾರೆಲ್ಲ ಲ್ಯಾಂಗ್ವೇಜ್ 1 ಕನ್ನಡ ತೊಗೊಂಡಿದ್ದೀರಾ ಅವರು ಎಷ್ಟು ಕ್ವೆಶನ್ವರೆಗೆ ಆನ್ಸರ್ ಮಾಡಬೇಕಾಗತ್ತೆ ಅಂದರೆ 1 to 30 questions ಏನಿದೆ ಇದು ಲ್ಯಾಂಗ್ವೇಜ್ 1 ಬೇಸ್ ಮೇಲೆ ಇರುತ್ತೆ. ಸಪೋಸ್ ನೀವು ಲ್ಯಾಂಗ್ವೇಜ್ 1 ಕನ್ನಡ ತೊಗೊಂಡಿದ್ದೀರಾ ಅಂತಂದರೆ ಕನ್ನಡ 1 to 30 question ನಂಬರ್ಸ್ವರೆಗೂ ಇರುತ್ತೆ. ಓಕೆ, ಸಪೋಸ್ ಇಂಗ್ಲೀಷ್ ತೊಗೊಂಡಿದ್ದೀರಾ ಅಂತಂದರೆ ಅದರಲ್ಲೂ ಅಷ್ಟೇ ಕ್ವೆಶನ್ ನಂಬರ್ 1 to 30 ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಇಲ್ಲಿ ಸುಮಾರಷ್ಟು ಜನ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಎಕ್ಸಾಂಪಲ್ ಹೇಳೋದಾದರೆ, ಇವಾಗ ಸಪೋಸ್ ನೀವು ಕನ್ನಡ ತೊಗೊಂಡಿದ್ದೀರಾ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಂತ ಇಟ್ಕೊಳ್ಳಿ. ಸೊ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆದ ನಂತರ ಅಂದರೆ ಕ್ವೆಶನ್ ನಂಬರ್ 1 to 30 ಆದ ನಂತರ ಮತ್ತೆ English language, first language English questions 1 to 30 ಅಂತ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಕನ್ನಡ ಆದ ನಂತರ ಇಂಗ್ಲೀಷೇ ಇರುತ್ತೆ. ನಾವೇನು ಮಾಡಿಬಿಡ್ತೀವಿ ಅಂತಂದರೆ ಈ ಕ್ವೆಶನ್ಸ್ಗೆ ಆನ್ಸರ್ ಮಾಡಿಬಿಡ್ತೀವಿ. ಸೊ ಯಾರು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿರ್ತೀರಾ ಅವ್ರದ್ದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ. ಸೊ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ. ಅಲ್ಲಿ ನಾವು ಕ್ವೆಶನ್ ನಂಬರ್ಸನ್ನು ಅಬ್ಸರ್ವ್ ಮಾಡಲ್ಲ. ಕನ್ನಡ ಆದ ನಂತರ ಇಂಗ್ಲೀಷ್ ಇರುತ್ತೆ ಅಲ್ಲ, ಸೊ ಅದೇ ಕ್ವೆಶನ್ ಆನ್ಸರ್ಸ್ ಮಾಡ್ಕೊಂಡು ಹೋಗ್ತೀವಿ, ಆ ಕ್ವೆಶನ್ಸ್ಗೆ ಆನ್ಸರ್ಸ್ ಮಾಡ್ಕೊಂಡು ಹೋಗ್ತೀವಿ. ಬಟ್ ಅಲ್ಲಿರೋವಂಥದ್ದು ಅಂದರೆ ಫಸ್ಟ್ ಇಂಗ್ಲೀಷ್ ಏನು ಬಂದಿರುತ್ತೆ ಅಲ್ವಾ, ಕನ್ನಡ ಲ್ಯಾಂಗ್ವೇಜ್ ಆದ ತಕ್ಷಣ ಅದು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ. ಸೊ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ, ಅದಕ್ಕೆ ನೀವು ಆನ್ಸರ್ ಮಾಡೋದ್ರಿಂದ ನಿಮ್ಮ OMR ಶೀಟಲ್ಲಿ ರಾಂಗ್ ಮೆನ್ಷನ್ ಆಗಿರುತ್ತೆ. Okay, so second language English ಯಾರ್ದಿದೆ ಅಲ್ವಾ, ಅವ್ರು ಏನು ಮಾಡಿ 31 to 60 question number 31 to 60 ಅಲ್ಲಿ ನೀವು ಆನ್ಸರ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ಹೇಗೆ ಕ್ವೆಶನ್ ಪೇಪರ್ ಇರುತ್ತೆ ಅನ್ನೋದಾದರೆ ಎಲ್ಲ ಫಸ್ಟ್ ಲ್ಯಾಂಗ್ವೇಜಸ್ ಇರುತ್ತೆ. First language Kannada, first language English, first language Urdu, Tamil, Telugu, Marathi, Hindi, Sanskrit, ನೀವು ಯಾವ ಲ್ಯಾಂಗ್ವೇಜ್ ತೊಗೊಂಡಿರ್ತೀರಲ್ಲ ಆ ಎಲ್ಲ ಲ್ಯಾಂಗ್ವೇಜಸ್ಸು ಫಸ್ಟ್ ಕೊಟ್ಟಿರ್ತಾರೆ. ಅದಾದ ನಂತರ ಬರೋದು ಸೆಕೆಂಡ್ ಲ್ಯಾಂಗ್ವೇಜಸ್ಸು. ಸೊ ಯಾರು ಫಸ್ಟ್ ಟೈಮ್ TET attend ಮಾಡ್ತಾಯಿದ್ದೀರಾ ಅವ್ರಿಗೆ ಮೇ ಬಿ ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಕ್ವೆಶನ್ ನಂಬರ್ಸನ್ನು ಗಮನಿಸಬೇಕಾಗತ್ತೆ. ಸೊ ಫಸ್ಟ್ ಲ್ಯಾಂಗ್ವೇಜ್ ಯಾವುದು ಎಲ್ಲಿಂದ ಎಲ್ಲರಿಗೂ ಅಂದರೆ ಕ್ವೆಶನ್ ನಂಬರ್ 1 to 30.
1 to 30 ಕ್ವೆಶನ್ಸನ್ನು ನೀವು ಅಟೆಂಡ್ ಮಾಡಬೇಕಾಗತ್ತೆ. ಯಾವ ಲ್ಯಾಂಗ್ವೇಜ್ ನಿಮ್ಮದು ಫಸ್ಟ್ ಲ್ಯಾಂಗ್ವೇಜ್ ಇರುತ್ತೋ ಆ language. Most of the students first language Kannada ಇರುತ್ತೆ. ಸೊ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇದ್ದಾಗ 1 to 30 ಸ್ಟಾರ್ಟಿಂಗಲ್ಲೇ ಇರುತ್ತೆ, ಅದನ್ನು ನೀವು ಆನ್ಸರ್ ಮಾಡಬೇಕಾಗತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಬರೀಬೇಕಾದ್ರೆ ಸೆಕೆಂಡ್ ಲ್ಯಾಂಗ್ವೇಜನ್ನು ಕನ್ನಡ ಆದ ತಕ್ಷಣ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಆದ ತಕ್ಷಣ ಇಂಗ್ಲೀಷ್ ಇರುತ್ತಲ್ವ, ಅಲ್ಲಿ ನೀವು ಬರೀಬಾರ್ದು. ನೀವು ಪೇಜ್ ನಂಬರ್ಸ್ ಇಲ್ಲಿ ಕೊಟ್ಟಿರ್ತಾರೆ ಕ್ವೆಶನ್ ಪೇಪರ್ ಮೇಲೆ, ಅಥವಾ ನೀವು ಪೇಜ್ ನಂಬರ್ ಗಮನಿಸಲಿಲ್ಲ ಅಂದರೂ question number English question start ಆಗಬೇಕಾಗಿರೋದು 31ಇಂದ. ಇದೊಂದನ್ನು ಇಂಪಾರ್ಟೆಂಟಾಗಿ ಗಮನಿಸಬೇಕಾಗತ್ತೆ, because ಸುಮಾರಷ್ಟು ಜನ ಇಲ್ಲಿ ಮಿಸ್ಟೇಕ್ಸ್ ಮಾಡ್ತಾರೆ. Okay, first language second language ಆದಮೇಲೆ ಸೈಕಾಲಜಿ ಇರುತ್ತೆ. ಸೈಕಾಲಜಿ ಇಂಗ್ಲೀಷಲ್ಲೂ ಇರುತ್ತೆ, ಕನ್ನಡದಲ್ಲೂ ಇರುತ್ತೆ. ನಿಮಗೆ ಯಾವುದು ಕನ್ವೀನಿಯೆಂಟು ನೀವು ಆ ಕ್ವೆಶನ್ಸನ್ನು ನೋಡ್ತಾ ಆನ್ಸರ್ ಮಾಡ್ಬೋದು. ಸೈಕಾಲಜಿ ಕ್ವೆಶನ್ಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? 61 to 90, 30 questions psychology ಮೇಲೆ ಇರುತ್ತೆ. ಅದಾದ ನಂತರ ಬರೋದು ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸು ಅಷ್ಟೇ ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಸೊ ಮ್ಯಾಥಮೆಟಿಕ್ಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? 91ಇಂದ, 91 to 120, again 30 questions ಇಲ್ಲಿ ಇರುತ್ತೆ. Next EVS. EVS Kannada ಲ್ಯಾಂಗ್ವೇಜಲ್ಲೂ ಇರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲೂ ಇರುತ್ತೆ. ಅಲ್ಲೂ ಅಷ್ಟೇ 30 ಕ್ವೆಶನ್ಸ್ ಇರುತ್ತೆ. 120ಇಂದ 150ವರೆಗೆ ಇರುವಂಥ ಕ್ವೆಶನ್ಸು EVS questions ಆಗಿರುತ್ತೆ. ಸೊ ಹೀಗೆ ನಾವು ಕ್ವೆಶನ್ ನಂಬರ್ಸನ್ನು ಕನ್ಫ್ಯೂಷನ್ ಮಾಡ್ಕೊಳ್ದಿರ ಆನ್ಸರ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ನಾನಿವತ್ತು ಲ್ಯಾಂಗ್ವೇಜ್ 1 ಕನ್ನಡ ಈ ಕ್ವೆಶನ್ಸನ್ನು ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಲ್ಯಾಂಗ್ವೇಜ್ 1 ಕನ್ನಡದಲ್ಲಿ ಕ್ವೆಶನ್ ನಂಬರ್ 1 to 8ವರೆಗೆ ಪ್ಯಾಸೇಜ್ ಬೇಸ್ ಮೇಲೆ ಕೊಟ್ಟಿರ್ತಾರೆ. ಹಾಗೆ ಕ್ವೆಶನ್ ನಂಬರ್ 9 to 15, 9 to 15 ಒಂದು ಪೊಯಮನ್ನು ಕೊಟ್ಟಿರ್ತಾರೆ, ಅದ್ರ ಬೇಸ್ ಮೇಲೆ ಕ್ವೆಶನ್ಸ್ ಕೊಟ್ಟಿರ್ತಾರೆ. ಸೊ ಟೋಟಲ್ 1 to 15 questions ಏನಿದೆ ಇದು ಆಲ್ಮೋಸ್ಟ್ ಪ್ಯಾಸೇಜ್ ಮೇಲೆ ಇರುತ್ತೆ. ಅದರಲ್ಲಿ 1 or 2 questions grammar based questions ಇರುತ್ತೆ. ಸೊ ನಾವಿಲ್ಲಿ 1 to 15 ಅಂದರೆ 15 ಕ್ವೆಶನ್ಸ್ಗೆ ಮಿಸ್ ಮಾಡ್ದಿರ ಆನ್ಸರ್ ಮಾಡಲೇಬೇಕಾಗತ್ತೆ. ಅಂತಂದರೆ ನಾವು ಪ್ಯಾಸೇಜನ್ನು ಹಾಗೆ ಕೊಟ್ಟಿರೋ ಪೊಯಮನ್ನು ನೀಟಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ನಾವಿಲ್ಲಿ ಆನ್ಸರ್ ಮಾಡಬೇಕಾಗತ್ತೆ. ಜೊತೆಗೆ ನಾವಿಲ್ಲಿ ಏನು ಮಾಡಬೇಕಾಗತ್ತೆ ಅಂತಂದರೆ, ಒಂದು ಪ್ಯಾಸೇಜ್ ಅಂತ ಕೊಟ್ಟಾಗ ಪ್ಯಾಸೇಜನ್ನು ಓದ್ತಾ ಆನ್ಸರ್ ಮಾಡೋದ್ರಿಂದ ಮೋಸ್ಟ್ಲಿ ಅದು ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ಅದಕ್ಕೆ ಏನು ಮಾಡಿ ಅಂತಂದರೆ, ನನ್ನ ಒಂದು ಸಿಂಪಲ್ ಟಿಪ್ ಅಂತಲೇ ಹೇಳ್ಬೋದು. ನಾನು TETಯಲ್ಲಿ ಇದೇ ಮೆಥಡನ್ನು ಫಾಲೋ ಮಾಡ್ತಿದ್ದೆ. ಸೊ ಏನಾಗುತ್ತೆ ಇಲ್ಲಿ ಅಂತಂದರೆ, ನಾವು ಪ್ಯಾಸೇಜ್ ಓದ್ತಾ ಅರ್ಥ ಮಾಡ್ಕೊಳ್ತಾ ಮತ್ತೆ ಆನ್ಸರ್ ಮಾಡೋದು ಅನ್ನೋದಾದರೆ ಜಾಸ್ತಿ ಟೈಮ್ ತಗೊಳ್ಳುತ್ತೆ. ಇಲ್ಲಿ ನೆನ್ಪಿಟ್ಕೋಬೇಕು, ನಮ್ಮ TET ಎಕ್ಸಾಮಲ್ಲಿ ಅದರಲ್ಲೂ ಎಸ್ಪೆಷಲಿ ಮ್ಯಾಥ್ಸ್ ಇದೆ ಅಲ್ಲಿ ಅಂತಂದರೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಕ್ಯಾಂಡಿಡೇಟ್ಸ್ಗೆ ನಮಗೆ ಕ್ವೆಶನ್ಸ್ ಸಾಲ್ವ್ ಮಾಡೋದಕ್ಕೆ ಜಾಸ್ತಿ ಟೈಮ್ ತೊಗೊಂಡ್ಬಿಡ್ತೀವಿ ಮ್ಯಾಥ್ಸ್ ಹಾಗೆ ಸೈನ್ಸಲ್ಲಿ. ಸೊ ಅಲ್ಲಿ ನಾವು ಟೈಮನ್ನು ಪಿಕಪ್ ಮಾಡ್ಕೋಬೇಕು ಅನ್ನೋದಾದರೆ ಲ್ಯಾಂಗ್ವೇಜಸನ್ನು ಆದಷ್ಟು ಬೇಗ ಆನ್ಸರ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಏನು ಮಾಡಬಹುದು ಇಲ್ಲಿ ಪ್ಯಾಸೇಜಲ್ಲಿ ಅಂತಂದರೆ, ಕ್ವಶನ್ಸನ್ನು ಓದ್ಕೊಂಡು ಪ್ಯಾಸೇಜಲ್ಲಿ ಆನ್ಸರನ್ನು ಸರ್ಚ್ ಮಾಡೋ ಪ್ರಯತ್ನ ಮಾಡಿ. ಸೊ ಆಲ್ಮೋಸ್ಟ್ ಕ್ವೆಶನ್ಸ್ ಹೇಗಿರ್ತವೆ ಅಂತಂದರೆ ಒಂದು 70% ಅಷ್ಟು ಕ್ವೆಶನ್ಸು ಆರ್ಡರ್ ವೈಸ್ ಇರುತ್ತೆ. ಅಂದರೆ ಫಸ್ಟ್ ಕ್ವೆಶನ್ ಫಸ್ಟ್ 3 ಲೈನ್ಸಲ್ಲಿ, ನೆಕ್ಸ್ಟ್ ಕ್ವೆಶನ್ ನೆಕ್ಸ್ಟ್ 3 ಲೈನ್ಸಲ್ಲಿ ಆಲ್ಮೋಸ್ಟ್ ಈ ಥರ ಇರುತ್ತೆ. 1 or 2 questions very ಆಗಬಹುದೇ ಹೊರತು ಎಲ್ಲ ಕ್ವೆಶನ್ಸು ಸಹ ಆ ಥರನೇ ಕೊಟ್ಟಿರೋದ್ರಿಂದ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡಿಬಿಡ್ಬಹುದು ಆನ್ಸರನ್ನು. ಸೊ ಇಲ್ಲಿ ಈ ಪ್ಯಾಸೇಜಲ್ಲಿ ಅದೇ ಥರ ಆನ್ಸರ್ ಮಾಡ್ತಾ ಹೋಗೋಣ. ಫಸ್ಟ್ ನಾನಿಲ್ಲಿ ಕ್ವೆಶನನ್ನು ತಗೊಳ್ತಾ ಇದ್ದೀನಿ ಡೈರೆಕ್ಟ್. ಸೊ ಫಸ್ಟ್ ಕ್ವೆಶನ್ ನೋಡಿದಾಗ ಇಲ್ಲೇನು ಕೊಟ್ಟಿದ್ದಾರೆ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ರವರು ವಿದ್ವಾನ್ ಪರೀಕ್ಷೆಗೆ ಈ ವಿಶ್ವವಿದ್ಯಾನಿಲಯದಲ್ಲಿ ಪ್ರವೇಶ ಪಡೆದರು ಅಂತ. ಈ ಕ್ವೆಶನಲ್ಲಿರುವಂತಹ ಒಂದು ಕೀ ವರ್ಡ್ ಏನಿದೆ ಆ ಕೀ ವರ್ಡನ್ನು ಪ್ಯಾಸೇಜಲ್ಲಿ ಸರ್ಚ್ ಮಾಡೋ ಪ್ರಯತ್ನ ಮಾಡಬೇಕು. ಅಂದರೆ ಅದರಲ್ಲೂ ಸಹ ಫಸ್ಟ್ 3 or 4 ಲೈನ್ಸಲ್ಲೇ ಈ ವರ್ಡ್ಸು ಇರ್ತವೆ. ಸೊ ಇಲ್ಲಿ ವಿದ್ವಾನ್ ಪರೀಕ್ಷೆಗೆ ಅಂತ ಇದೆ. ಸೊ ಇಲ್ಲಿ ಫಸ್ಟ್ ಥರ್ಡ್ ಲೈನಲ್ಲೇ ಇದೆ ವಿದ್ವಾನ್ ಪರೀಕ್ಷೆ, ಅದು ಒಂದು ಕೀ ವರ್ಡ್ ಅಂತ ಇಟ್ಕೊಂಡು ಆ ವರ್ಡನ್ನು ನಾವು ಸರ್ಚ್ ಮಾಡಬೇಕು. ಅದರ ಹಿಂದಿನ ಸೆಂಟೆನ್ಸು ಹಾಗೆ ಅದರ ನೆಕ್ಸ್ಟ್ ಸೆಂಟೆನ್ಸನ್ನು ಓದ್ಕೊಳ್ಳೋದ್ರಿಂದ ಈ ಕ್ವೆಶನ್ಗೆ ಆನ್ಸರ್ ಸಿಗುತ್ತೆ. ಓಕೆ, ಸೊ ಈ ಸೆಂಟೆನ್ಸ್ ಕಂಪ್ಲೀಟಾಗಿ ಓದ್ಕೊಳ್ಳೋಣ ಇಲ್ಲಿ ನಾವು. ಸೊ ಇಲ್ಲಿ ಈ ಸೆಂಟೆನ್ಸ್ ಕಂಪ್ಲೀಟಾಗಿ ಓದ್ಕೊಳ್ಳೋಣ ಏನಂತ ಇದೆ ಅಂತ. ಆದರೆ ತಮ್ಮ ಸ್ನೇಹಿತನಿಗೋಸ್ಕರ ಮದ್ರಾಸ್ ವಿಶ್ವವಿದ್ಯಾನಿಲಯದ ವಿದ್ವಾನ್ ಪರೀಕ್ಷೆಗೆ ತೆಗೆದುಕೊಂಡರು ಅಥವಾ ಕಟ್ಟಿದರು ಅಂತ ಇದೆ. ಅಂತಂದರೆ ನಮಗಿಲ್ಲೇ ಆನ್ಸರ್ ಸಿಕ್ತು, ಯಾವ ವಿಶ್ವವಿದ್ಯಾನಿಲಯ ಅಂತ ನಮಗೆ ಆನ್ಸರ್ ಇದೇ ಬೇಕಾಗಿತ್ತು. ಸೊ ಫಸ್ಟ್ ಕ್ವೆಶನ್ಗೆ ಆನ್ಸರ್ ಯಾವುದು? ಮದ್ರಾಸ್ ವಿಶ್ವವಿದ್ಯಾನಿಲಯ. ಸೊ ಇಲ್ಲಿ ಆಪ್ಷನ್ 2 ಇದೇನಿದೆ ಇದು ಕರೆಕ್ಟ್ ಆನ್ಸರ್ ಆಗುತ್ತೆ. ಹಾಗೆ ನಾವು ಇಲ್ಲಿ ಇನ್ನೂ ಒಂದು ಮಿಸ್ಟೇಕ್ ಮಾಡ್ತೀವಿ. ಏನು ಮಾಡ್ತೀವಿ ಅಂತಂದರೆ ಕ್ವೆಶನ್ ಪೇಪರಲ್ಲೆಲ್ಲ ಆನ್ಸರ್ ಮಾಡ್ಕೊಳ್ತಾ ಹೋಗ್ತೀವಿ, ಕೊನೆಯಲ್ಲಿ OMRಗೆ ಎಂಟ್ರಿ ಮಾಡೋಣ ಅನ್ನೋರು ಸಹ ಇದ್ದಾರೆ. ಸೊ ಆಗೇನಾಗುತ್ತೆ ಅಂತಂದರೆ ಕ್ವೆಶನ್ ಪೇಪರಲ್ಲಿ ಆನ್ಸರ್ ಮಾರ್ಕ್ ಮಾಡಿರ್ತೀರ, ಒಂದೊಂದು ಸಲ ನೀವು OMR ಶೀಟಲ್ಲಿ ಮಾರ್ಕ್ ಮಾಡೋ ಟೈಮ್ಗೆ ಟೈಮ್ ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಅಂದರೆ ನಮಗೆ ಒಂದು 15 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಸಿಗುತ್ತೆ. ಅಲ್ಲಿ ನಾವು ಮಾರ್ಕ್ ಮಾಡುವಾಗ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಚಾನ್ಸಸ್ಸು ಸಹ ಇದೆ. ಸೊ ಯಾರೆಲ್ಲ ಈ ಥರ ಮಾಡ್ತಾಯಿದ್ರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಕ್ವೆಶನ್ ಪೇಪರಲ್ಲಿ ಆನ್ಸರ್ ಮಾಡ್ತೀರಾ, OMRಲ್ಲಿ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಂಟ್ರಿ ಮಾಡೋವಾಗೂ ಸಹ ಕನ್ಫ್ಯೂಷನ್ ಮಾಡಿಕೊಂಡು ರಾಂಗ್ ಎಂಟ್ರಿ ಮಾಡೋ ಚಾನ್ಸಸ್ಸು ಇರುತ್ತೆ. ಜೊತೆಗೆ ಟೈಮ್ ಸಾಕಾಗ್ದಿರ ನಾವು ಹರಿಬರಿಯಲ್ಲಿ ಆನ್ಸರ್ಸ್ ರಾಂಗ್ ಮಾರ್ಕ್ ಮಾಡೋ ಚಾನ್ಸಸ್ಸು ಸಹ ಇರುತ್ತೆ. ಹಾಗಾಗಿ ಏನು ಮಾಡಿ, as soon as you enter the answer in the question paper, question ಪೇಪರಲ್ಲಿ ಮಾರ್ಕ್ ಮಾಡಿದ ತಕ್ಷಣ ನೀವು OMRಲ್ಲೂ ಮಾರ್ಕ್ ಮಾಡೋ ಪ್ರಯತ್ನ ಮಾಡಿ. ಇಲ್ಲ ಅದು ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ 4 to 5 questions ನೀವು ಆನ್ಸರ್ ಸರ್ಚ್ ಮಾಡ್ಕೊಳ್ತೀರಾ. ಈಗ ಈ ಪ್ಯಾಸೇಜಲ್ಲಿರೋ ಆನ್ಸರ್ಸನ್ನೆಲ್ಲ ಸರ್ಚ್ ಮಾಡ್ತೀರಾ, ಆ ಆನ್ಸರ್ಸನ್ನೆಲ್ಲನೂ ಸಹ OMRಗೆ ಮಾರ್ಕ್ ಮಾಡಿಬಿಡಿ. ಓಕೆ, ಸೊ ಇದು ಒಂದು ಟಿಪ್ ಅಂತಲೇ ಹೇಳ್ಬೋದು. ಸೊ ಈಗ ನೋಡಿ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವೆಶನ್, ಗೋರೂರರು ವಿದ್ವಾನ್ ಪರೀಕ್ಷೆಯಲ್ಲಿ ಓದಿದ ತಮ್ಮದೇ ಪುಸ್ತಕ ಅಂತ ಇದೆ. ಸೊ ಇಲ್ಲಿ ಕೀ ವರ್ಡ್ ಆಗಿ ಯಾವ ವರ್ಡನ್ನು ಇಟ್ಕೋಬಹುದು? ತಮ್ಮದೇ ಪುಸ್ತಕ, ಅವರದೇ ಆದಂತಹ ಪುಸ್ತಕವನ್ನು ಅವರು ಓದ್ತಾರೆ ಅನ್ನೋದು. ಸೊ ಆಗಲೇ ನಮಗಿಲ್ಲಿ ಆನ್ಸರ್ ಸಿಕ್ಕಿತ್ತು, ಈ ಲೈನಲ್ಲಿ ಆನ್ಸರ್ ಸಿಕ್ಕಿತ್ತು. ಅದರ ನೆಕ್ಸ್ಟ್ ಲೈನ್ಸನ್ನಲ್ಲೇ ಹುಡುಕಿದ್ರೆ ನಮಗೆ ಸೆಕೆಂಡ್ ಕ್ವಶನ್ಗೂ ಆನ್ಸರ್ ಸಿಗುತ್ತೆ, ಇಲ್ಲೇ ಸಿಗುತ್ತೆ ನೋಡಿ. ನೆಕ್ಸ್ಟ್, ಸ್ವಾರಸ್ಯವೆಂದರೆ ಅವರು ತಮ್ಮದೇ ಪುಸ್ತಕ ನಮ್ಮ ಊರಿನ ರಸಿಕರು. ನಮಗಿಲ್ಲಿ ಆನ್ಸರ್ ಬೇಕಾಗಿರೋದೇನು, ಅವರದೇ ಆದಂತಹ ಪುಸ್ತಕ, ಯಾವ ಪುಸ್ತಕವನ್ನು ಅವರು ಓದಿದರು ಅನ್ನೋದು, ನಮ್ಮ ಊರಿನ ರಸಿಕರು ಅಂತ. ಸೊ ಅದು ಆಪ್ಷನ್ಸಲ್ಲಿ ಇದೆಯಾ ಅಂತ ನೋಡಿ, ಆಪ್ಷನ್ಸಲ್ಲಿ ಇದೆ ನಮ್ಮ ಊರಿನ ರಸಿಕರು. ಸೊ ಇದು ಸೆಕೆಂಡ್ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಅದೇ ಥರ ನೆಕ್ಸ್ಟ್ ಕ್ವೆಶನ್ಗೆ ಆನ್ಸರ್ ಬೇಕಾದರೆ ನಾವೇನು ಮಾಡಬೇಕು, ನೆಕ್ಸ್ಟ್ ಲೈನ್ಸಲ್ಲೇ ಇರುತ್ತೆ, ಅದನ್ನೇ ನಾವು ಹುಡುಕೊಳ್ತಾ ಹೋಗಬೇಕು. ಥರ್ಡ್ ಕ್ವೆಶನ್ ನೋಡೋಣ.
ನೆಕ್ಸ್ಟ್ ಕ್ವೆಶನ್ ಇಲ್ಲಿ ಗೋರೂರರು ಈ ಪತ್ರಿಕೆಯ ಉಪಸಂಪಾದಕರಾಗಿದ್ದರು ಅಂತ ಕೊಟ್ಟಿದ್ದಾರೆ. ಪತ್ರಿಕೆಗಳ ಹೆಸರು ಆಂಧ್ರ ಪತ್ರಿಕೆ, ಲೋಕಮಿತ್ರ, ಭಾರತಿ ಪತ್ರಿಕೆ, ರುಜುವಾತು ಅಂತ ಕೊಟ್ಟಿದ್ದಾರೆ. ಕೀವರ್ಡ್ಸ್ ಆಗಿ ನಾವೇನು ಮಾಡಬಹುದು, ಉಪಸಂಪಾದಕರು ಅನ್ನೋ ಪದವನ್ನಾದರೂ ಇಟ್ಕೋಬಹುದು ಅಥವಾ ಇಲ್ಲಿರುವಂಥ ಯಾವುದಾದ್ರೂ ಪದಗಳು ಸಿಗ್ತಾವ ಅಂತ ಹುಡ್ಕೋಣ. ಸೊ ಇಲ್ಲಿ ನಮ್ಗೆ ಇಲ್ಲಿವರೆಗೂ ಸೆಕೆಂಡ್ ಕ್ವೆಶನ್ಗೆ ಆನ್ಸರ್ ಸಿಕ್ಕಿತ್ತು, ಅದರ ಕಂಟಿನ್ಯೂಷನ್ ಲೈನ್ಸಲ್ಲೇ ಹುಡುಕ್ತಾ ಹೋಗೋಣ. ಸೊ ಇಲ್ಲಿ ನಮಗೆ ಸಿಗುತ್ತೆ ಲೋಕಮಿತ್ರ ಅನ್ನೋದು ಇನ್ವರ್ಟೆಡ್ ಕಾಮಸಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಹಿಂದಿನ ಸೆಂಟೆನ್ಸನ್ನು ಓದ್ಕೊಳ್ಳೋಣ. ಗಾಂಧೀಜಿಯವರ ಆಶ್ರಮ ಸೇರಿದ ಗುಜರಾತ್ ವಿದ್ಯಾಪೀಠದ ವಿದ್ಯಾರ್ಥಿಯಾದರು. ಅಲ್ಲಿರುವಾಗಲೇ ಮದರಾಸಿನ ಲೋಕಮಿತ್ರ ಎಂಬ ಕನ್ನಡ ಪತ್ರಿಕೆಯ ಉಪಸಂಪಾದಕರಾದರು. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಯಾವುದು? ಲೋಕಮಿತ್ರ ಅಂತ. ಸೊ ತಕ್ಷಣ ನಮಗೆ ಆನ್ಸರ್ ಸಿಗತ್ತೆ. ಹಾಗೆ ನೆಕ್ಸ್ಟ್ ಕ್ವೆಶನನ್ನು ಹುಡುಕಬೇಕಾದ್ರೆ ನೆಕ್ಸ್ಟ್ ಲೈನ್ಸಲ್ಲಿ, ಇಲ್ಲಿವರೆಗೂ ಕಂಪ್ಲೀಟ್ ಆಯಿತು, ನೆಕ್ಸ್ಟ್ ಲೈನ್ಸಲ್ಲಿ ಅದೇ ಲೈನ್ಸಲ್ಲೇ ಆನ್ಸರ್ ಸಿಗುತ್ತೆ. ಈಗ ನೆಕ್ಸ್ಟ್ ಕ್ವೆಶನ್, ಗೋರೂರರು ಮೈಸೂರು ಗ್ರಾಮ ಸೇವಾ ಸಂಘ ಸ್ಥಾಪಿಸಿದ ಉದ್ದೇಶ ಅಂತ ಇದೆ. ಸೊ ನೆಕ್ಸ್ಟ್ ಕ್ವೆಶನ್ ನೆಕ್ಸ್ಟ್ ಲೈನ್ಸಲ್ಲೇ ಹುಡುಕ್ತಾ ಹೋದಂಗೆ ನಮಗೆ ಇಲ್ಲಿ ಇನ್ವರ್ಟೆಡ್ ಕಾಮಸಲ್ಲೇ ಸಿಗುತ್ತೆ ಮೈಸೂರು ಗ್ರಾಮ ಸೇವಾ ಸಂಘ ಅಂತ. ಸೊ ಇದನ್ನು ಕೀವರ್ಡ್ ಆಗಿ ಇಟ್ಕೊಂಡು ನಾವು ಆನ್ಸರನ್ನು ಹುಡುಕಬೇಕಾಗತ್ತೆ. ಏನಕ್ಕೋಸ್ಕರ, ಯಾವ ಉದ್ದೇಶಕ್ಕೋಸ್ಕರ ಅವರು ಮೈಸೂರು ಗ್ರಾಮ ಸೇವಾ ಸಂಘ ಸ್ಥಾಪಿಸ್ತಾರೆ ಅಂತ. ಸೊ ಇಲ್ಲಿ ನೋಡೋಣ. ನೆಕ್ಸ್ಟ್ ಅದರ ಕಂಪ್ಲೀಟ್ ಸೆಂಟೆನ್ಸ್, ಆ ಕಂಪ್ಲೀಟ್ ಸೆಂಟೆನ್ಸನ್ನು ಓದ್ಕೊಳ್ಳೋಣ. ತಮ್ಮ ಊರಿನ ಯುವಕರನ್ನೆಲ್ಲ ಕಲೆ ಹಾಕಿ ಮೈಸೂರು ಗ್ರಾಮ ಸೇವಾ ಸಂಘ ಸ್ಥಾಪಿಸಿ ಅದರ ಮೂಲಕ ಖಾದಿ, ಹರಿಜನರೋದ್ಧಾರ, ವಯಸ್ಕರ ಶಿಕ್ಷಣ ಮೊದಲಾದ ರಚನಾತ್ಮಕ ಕಾರ್ಯಗಳನ್ನು ಮಾಡಿದರು ಅಂತ ಇದೆ. ಸೊ ಇಲ್ಲಿ ಯಾವುದಕ್ಕೋಸ್ಕರ ಅದನ್ನು ಸ್ಥಾಪನೆ ಮಾಡಿದ್ರು, ಮೈಸೂರು ಗ್ರಾಮ ಸೇವಾ ಸಂಘ ಸ್ಥಾಪನೆ ಮಾಡಿದ್ರು ಅನ್ನೋದು ಇಲ್ಲಿ ಸಿಕ್ತು ನಮಗೆ ಅಲ್ವಾ. ಸೊ ಈ ಆಪ್ಷನ್ಸಲ್ಲಿ ಅಂದರೆ ನಮಗೆ ಸಿಕ್ಕಿರುವಂಥ ಕೀವರ್ಡ್ಸಲ್ಲಿ ಆಪ್ಷನಲ್ಲಿ ಯಾವುದಿದೆ ಅನ್ನೋದನ್ನು ನೋಡೋಣ. ಗ್ರಾಮ ಪುನರುಜ್ಜೀವನ ಅಂತ ಇದೆ, ಸ್ವಾತಂತ್ರ್ಯ ಹೋರಾಟ ಅಂತಿದೆ, ಸ್ಥಳೀಯ ಆಡಳಿತ ಅಂತ ಇದೆ, ಜಾನಪದ ಸಂಶೋಧನೆ ಅಂತ ಇದೆ. ಸೊ ಇದರಲ್ಲಿ ಯಾವ ಆನ್ಸರ್ ಕರೆಕ್ಟ್ ಆಗುತ್ತೆ, ಸೂಟಬಲ್ ಆಗುತ್ತೆ ಅಂತಂದರೆ ಗ್ರಾಮ ಪುನರುಜ್ಜೀವನ ಅಂತ ಹೇಳಬಹುದು. ಖಾದಿ, ಹಾಗೆ ಹರಿಜನರೋದ್ಧಾರ, ವಯಸ್ಕರ ಶಿಕ್ಷಣ ಮೊದಲಾದ ರಚನಾತ್ಮಕ ಕಾರ್ಯಗಳು ಅಂತ ಇದೆ. ರಚನಾತ್ಮಕ ಕಾರ್ಯಗಳು ಅಂತಂದರೆ ಇದರಲ್ಲಿ ಸ್ವಾತಂತ್ರ್ಯ ಹೋರಾಟ ಬರೋದಿಲ್ಲ, ಜಾನಪದ ಸಂಶೋಧನೆ ಬರೋದಿಲ್ಲ, ಸ್ಥಳೀಯ ಆಡಳಿತ ಬರೋದಿಲ್ಲ, ಗ್ರಾಮ ಪುನರುಜ್ಜೀವನ ಇದು ಆನ್ಸರ್ ಆಗುತ್ತೆ. ಸೊ ಈ ಥರ ಕೆಲವೊಂದು ಕ್ವಶನ್ಸ್ ಡೈರೆಕ್ಟ್ ಆಗಿಲ್ಲ ಅಂತಂದರೂ ಸಹ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಮೀನಿಂಗ್ಸನ್ನು ಕೊಟ್ಟಿರ್ತಾರೆ. ಸೊ ಆಗ ನಾವು ಅದನ್ನು ಸರ್ಚ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕ್ವೆಶನು, ಗೋರೂರರು ಈ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣ ಸೆರೆಮನೆ ವಾಸಿಗಳಾದರು ಅಂತ. ಅಂದರೆ ಯಾವ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣ ಸೆರೆಮನೆ ವಾಸಿಗಳಾದರು ಅಂತ. ಯಾವ ಚಳುವಳಿ ಅನ್ನೋದು ನಮಗೆ ಪ್ಯಾಸೇಜಲ್ಲಿ ಹುಡುಕಬೇಕಾಗಿರುವಂಥ ಪದ. ಅದನ್ನು ಕೀವರ್ಡ್ ಆಗಿ ಇಟ್ಕೊಂಡು ನೋಡ್ತಾ ಹೋಗೋಣ. ಸೆರೆಮನೆ ಇಲ್ಲಿ ನೋಡಿ ನಮಗೆ ನೆಕ್ಸ್ಟ್ ಕಂಟಿನ್ಯೂಷನ್ ಭಾಗ ಏನಿದೆ ಅಲ್ಲೇ ಸಿಗುತ್ತೆ. ಸೊ ಇಲ್ಲಿ ಏನಂತ ಕೊಟ್ಟಿದ್ದಾರೆ, ಈ ಸೆರೆಮನೆಯಲ್ಲಿದ್ದಾಗಲೇ ಅಂತ ಇದೆ ಅಲ್ವಾ. ಸೊ ಇಲ್ಲಿಂದ ನಮಗೆ ಸರ್ಚ್ ಮಾಡ್ತಾ ಹೋದರೆ ಅದರ ಹಿಂದಿನ ಸೆಂಟೆನ್ಸ್ ಅಥವಾ ಮುಂದಿನ ಸೆಂಟೆನ್ಸಲ್ಲಿ ಆನ್ಸರ್ ಸಿಗುತ್ತೆ. ಸೊ ಹಿಂದಿನ ಸೆಂಟೆನ್ಸನ್ನು ನೋಡೋಣ.
ಆ ಕೀವರ್ಡನ್ನ ಹಿಂದಿನ ಸೆಂಟೆನ್ಸನ್ನು ನೋಡ್ತಾ ಹೋಗೋಣ. ನಂತರ ಭಾರತದಿಂದ ತೊಲಗಿ ಚಳುವಳಿಯಲ್ಲಿ ಭಾಗವಹಿಸಿ ಪೊಲೀಸರಿಂದ ಬಂಧಿಸಲ್ಪಟ್ಟರು, ಸೆರೆಮನೆಯಲ್ಲಿ 14 ತಿಂಗಳು ಕಳೆದರು ಅಂತ ಕೊಟ್ಟಿದ್ದಾರೆ ಅಲ್ವಾ. ಸೊ ಇಲ್ಲಿ ಯಾವ ಚಳುವಳಿ ಅನ್ನೋದು ನಮಗೆ ಗೊತ್ತಾಯಿತು. ಕೀವರ್ಡ್ ಸಿಕ್ಕಿದ ತಕ್ಷಣ ನಮಗೆ ಆನ್ಸರ್ ಸಿಗುತ್ತೆ, ನಮಗೆ ಟೈಮು ಸೇವ್ ಆಗುತ್ತೆ. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಯಾವುದು? ಭಾರತದಿಂದ ತೊಲಗಿ ಚಳುವಳಿ. ಸೊ ಇಲ್ಲಿ ಆಪ್ಷನ್ ನಾಲ್ಕನೇ ಆಪ್ಷನ್ನು ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್ ಇಲ್ಲಿ ಜೊತೆ ಜೊತೆಯಲ್ಲಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸಲ್ಲಿ ನುಡಿಗಟ್ಟು, ಅನುಕರಣಾವ್ಯಯ, ದ್ವಿರುಕ್ತಿ, ಜೋಡಿ ಪದ. ಸೊ ಇದು ಗ್ರಾಮರ್ ಬೇಸ್ ಮೇಲೆ ಕೊಟ್ಟಿರುವಂಥ ಕ್ವೆಶನ್. ಈ ಪದ ಏನು ಕೊಟ್ಟಿದ್ದಾರೆ, ಈ ಪದವನ್ನು ನೋಡಿದ ತಕ್ಷಣ ನಾವು ಕಂಡುಹಿಡಿಬಹುದು ಅದು ಎಂತಹ ವ್ಯಾಕರಣಾಂಶ ಅಂತ. ಜೊತೆ ಜೊತೆಯಲ್ಲಿ ಅಂತಂದರೆ ಸೇಮ್ ಪದ ಏನಿದೆ ಅದು ಎರಡು ಸಲ ಪ್ರನೌನ್ಸ್ ಆಗ್ತಾಯಿದೆ. ಎರಡು ಸಲ ನಾವು ಸೇಮ್ ಪದವನ್ನು ಹೇಳ್ತಾ ಇದ್ದೀವಿ ಅಂತಂದರೆ ಅದನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ದ್ವಿರುಕ್ತಿ ಅಂತಂದರೆ ಒಂದೇ ಪದವನ್ನು ರಿಪೀಟ್ ಮಾಡುವಂಥದ್ದು. ಬಾ ಬಾ, ಹೋಗು ಹೋಗು, ನಿಲ್ಲು ನಿಲ್ಲು ಅಂತ ಈ ಥರ ಒಂದೇ ಪದವನ್ನು ಎರಡು ಸಲ ಹೇಳ್ತೀವಲ್ಲ, ಅಂಥ ಪದಗಳನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಸೊ ಜೊತೆ ಜೊತೆಯಲ್ಲಿ ಅನ್ನೋದು ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತಂದರೆ ದ್ವಿರುಕ್ತಿ. ಸೊ ಈ ಥರದ ವ್ಯಾಕರಣಾಂಶಗಳು ಒಂದು 3 ಕ್ವೆಶನ್ಸ್ ಅಷ್ಟು ಇರ್ತವೆ. ನೆಕ್ಸ್ಟ್ ಕ್ವೆಶನ್, ಇದು ಸಹ ಗ್ರಾಮರ್ ಬೇಸ್ ಮೇಲೆ ಕೊಟ್ಟಿರುವಂಥ ಕ್ವೆಶನ್. ನವೋದಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸಲ್ಲಿ ಸವರ್ಣ ದೀರ್ಘ ಸಂಧಿ ಇದೆ, ಗುಣಸಂಧಿ ಇದೆ, ಎಣ್ ಸಂಧಿ ಇದೆ, ಹಾಗೆ ವೃದ್ಧಿ ಸಂಧಿ ಇದೆ. ಸೊ ಮೊದಲು ನಾವು ನವೋದಯವನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ? ನವ ಪ್ಲಸ್ ಉದಯ ಅಂತ ಆಗುತ್ತೆ. ನವ ಪ್ಲಸ್ ಉದಯ. ಸೊ ನವ ಪ್ಲಸ್ ಉದಯ ಅಂತಂದರೆ ಇಲ್ಲಿ ಆಕಾರದ ಮುಂದೆ ಊಕಾರ ಬಂದಿದೆ. ಹಾಗೆ ಸಂಧಿ ಪದ ಅಲ್ಲಿ ಯಾವ ಆದೇಶವಾಗಿ ಬಂದಿದೆ ಅಂದರೆ ಓಕಾರ, ನವೋದಯ, ಓಕಾರ ಆದೇಶವಾಗಿ ಬಂದಿದೆ. ಸೊ ಈ ಗುಣವನ್ನು ನೋಡ್ತಾ ಹೇಳ್ಬೋದು ಇದೊಂದು ಗುಣಸಂಧಿ ಅಂತ. ಸೊ ಇಲ್ಲಿ ಕೊಟ್ಟಿರೋ 4 ಆಪ್ಷನ್ಸನ್ನು ಬ್ರೀಫಾಗಿ ನೋಡ್ತಾ ಹೋಗೋಣ. ಸವರ್ಣ ದೀರ್ಘ ಸಂಧಿ ಅಂತಂದರೆ ಸೇಮ್ ಸೇಮ್ ಸ್ವರಗಳು ಬರಬೇಕು. ಆ ಕಾರದ ಮುಂದೆ ಸೇಮ್ ಅದೇ ಕಾರ ಬಂದಾಗ, ಆ ಮುಂದೆ ಆ ಅಥವಾ ಆ ಬಂದಾಗ ಅದೇ ಸ್ವರನೇ ದೀರ್ಘವಾದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಹಾಗೆ ಎಣ್ ಸಂಧಿ ಅಂತಂದರೆ ಇಲ್ಲಿ ಈ ಕಾರ, ಈ ಅಥವಾ ಈ ಅಂದರೆ ಪೂರ್ವ ಪದದಲ್ಲಿ ಈ ಈ ಈ ಎರಡೂ ಇದ್ದು ಅದಕ್ಕೆ ಸವರ್ಣವಲ್ಲದ ಸ್ವರಗಳು ಅಂತಂದರೆ ಆ ಆ ಆಗಿರಬಹುದು ಅಥವಾ ಉ ಊ ಆಗಿರಬಹುದು. ಈ ಸ್ವರಗಳು ಅಂದರೆ ಆ ಕಾರದ ಮುಂದೆ ಉ ಊ ಕಾರಗಳು ಬಂದಾಗ ಯ ಕಾರ ಆದೇಶವಾಗಿ ಬರಬೇಕು.
ಹಾಗೆ ಉ ಊ ಕಾರದ ಮುಂದೆ ಸವರ್ಣವಲ್ಲದ ಸ್ವರಗಳು, ಅಗೈನ್ ಇಲ್ಲೂ ಅಷ್ಟೇ ಅ ಆ ಆಗಿರಬಹುದು ಅಥವಾ ಇ ಈ ಆಗಿರಬಹುದು, ಬಂದಿದ್ದಾಗ ವಕಾರ ಆದೇಶವಾಗಿ ಬಂದಿರಬೇಕು. ಹಾಗೆ ಋಕಾರದ ಮುಂದೆ ಸವರ್ಣವಲ್ಲದ ಸ್ವರಗಳು ಅಂತಂದಾಗ ಅ ಆ ಆಗಿರಬಹುದು, ಇ ಈ ಆಗಿರಬಹುದು ಅಥವಾ ಉ ಊ ಆಗಿರಬಹುದು. ಈ ಯಾವುದೇ ಅಕ್ಷರಗಳು ಈ ಥರ ಪರವಾದಾಗ ಪೂರ್ವಪದ ಹಾಗೆ ಉತ್ತರ ಪದದಲ್ಲಿ ಅರ್ಕಾರ ಆದೇಶವಾಗಿ ಬಂದರೆ, ಅಂದರೆ ಈ ಈ ಕಾರ ಇದ್ದಾಗ ಸವರ್ಣವಲ್ಲದ ಸ್ವರಗಳು ಉತ್ತರ ಪದದಲ್ಲಿ ಬಂದಾಗ ಯ ಕಾರ ಆದೇಶವಾಗಿ ಬರಬೇಕು. ಉ ಊ ಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಬಂದಾಗ ವ ಕಾರ ಆದೇಶವಾಗಿ ಬರಬೇಕು. ರು ಕಾರಕ್ಕೆ ಸವರ್ಣವಲ್ಲದ ಸ್ವರಗಳು ಅಂದರೆ ಸೇಮ್ ರು ಅಲ್ದಿರ ಬೇರೆ ಸ್ವರಗಳು ಎದುರಾದಾಗ ಅರ್ಕಾರ ಆದೇಶವಾಗಿ ಬರೋದನ್ನು ನಾವೇನಂತ ಹೇಳ್ತೀವಿ? ಎಂಟ್ ಸಂಧಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಗಮನಿಸಿದಾಗ ಇಲ್ಲಿ ಸ್ಟಾರ್ಟಿಂಗಲ್ಲಿರುವಂಥ ಸ್ವರ ಯಾವುದು? ಅ. ಎಂಟ್ ಸಂಧಿಯಲ್ಲಿ ನಮಗಿಲ್ಲಿ ಪೂರ್ವ ಪದದಲ್ಲಿ ಯ ಕಾರ ಬರೋದಿಲ್ಲ. ಸೊ ಹಾಗಾಗಿ ಇದು ಎಂಟ್ ಸಂಧಿ ಅಲ್ಲ. ಹಾಗೆ ಗುಣಸಂಧಿದು ರೂಲ್ ಏನು ಹೇಳುತ್ತೆ ಅಂತಂದರೆ ಅ ಆ ಕಾರದ ಮುಂದೆ ಅಂದರೆ ಪೂರ್ವ ಪದದಲ್ಲಿ ಅ ಆ ಸ್ವರಗಳಿದ್ದು ಅದಕ್ಕೆ ಈ ಈ ಕಾರಗಳು ಉತ್ತರ ಪದದಲ್ಲಿದ್ದಾಗ ಎ ಕಾರ ಆದೇಶವಾಗಿ ಬರುತ್ತೆ. ಹಾಗೆ ಇಲ್ಲಿ ಬರುವಂಥದ್ದು ಗುಣಸಂಧಿಯಲ್ಲಿ ಪೂರ್ವ ಪದದಲ್ಲಿ ಅ ಆ ಕಾರಗಳೇ ಇರ್ತವೆ. ಓಕೆ, ಸೊ ಅ ಆ ಕಾರಗಳಿಗೆ ಉ ಊ ಪದಗಳು ಪರವಾದಾಗ ಓ ಕಾರ ಆದೇಶವಾಗಿ ಬಂದರೆ, ಅಥವಾ ಸೇಮ್ ಅಗೈನ್ ಅ ಆ ಕಾರಕ್ಕೆ ಋಕಾರ ಆದೇಶವಾಗಿ ಬಂದಾಗ ಅರ್ಕಾರ ಬಂದಿದ್ದರೆ ಪದದಲ್ಲಿ ಅಂಥ ಸಂಧಿಯನ್ನು ನಾವು ಗುಣಸಂಧಿ ಅಂತ ಹೇಳ್ತೀವಿ. ಇಲ್ಲಿ ಪೂರ್ವ ಪದದಲ್ಲಿ ಬರುವಂಥದ್ದು ಅ ಆ ಕಾರಗಳು, ಹಾಗೆ ಉತ್ತರ ಪದದಲ್ಲಿ ಇ ಈ ಇದ್ದಾಗ ಎ ಕಾರ ಬಂದಿರಬೇಕು, ಉ ಊ ಇದ್ದಾಗ ಓ ಕಾರ ಆದೇಶವಾಗಿ ಬಂದಿರಬೇಕು, ರು ಇದ್ದಾಗ ಅರ್ಕಾರ ಆದೇಶವಾಗಿ ಬಂದಿದ್ದರೆ ಅದನ್ನು ನಾವು ಗುಣಸಂಧಿ ಅಂತ ಹೇಳ್ತೀವಿ. ಈ ಪದದಲ್ಲಿ ನವ ಪ್ಲಸ್ ಉದಯ ಅಂತಿರ ಇದೆ ಅಲ್ವಾ? ಸೊ ಪೂರ್ವ ಪದದಲ್ಲಿ ಆ ಇದೆ, ಉತ್ತರ ಪದದಲ್ಲಿ ಉ ಇದೆ. ಹಾಗೆ ಸಂಧಿ ಕಾರ್ಯ ನಡೆದಂತಹ ಪದದಲ್ಲಿ ಅಲ್ಲಿ ಓ ಆದೇಶವಾಗಿ ಬಂದಿದೆ ಅಂತಂದರೆ ಇದು ಎಂತಹ ಸಂಧಿ ಆಗುತ್ತೆ? ಇದು ಗುಣಸಂಧಿಗೆ ಉದಾಹರಣೆ ಆಗುತ್ತೆ. ಹಾಗೆ ವೃದ್ಧಿ ಸಂಧಿ ಅಂತ ತಗೊಂಡಾಗ ವೃದ್ಧಿ ಸಂಧಿ ನಾವು ವೃದ್ಧಿ ಅಕ್ಷರಗಳು ಅಂತ ಯಾವುದನ್ನು ಕರಿತೀವಿ ಅಂತಂದರೆ ಐ ಮತ್ತು ಔವನ್ನು, ಐ ಮತ್ತು ಔವನ್ನು ವೃದ್ಧಿ ಅಕ್ಷರಗಳು ಅಂತಲೂ ಹೇಳ್ತೀವಿ ಅಥವಾ ಸಂಧ್ಯಕ್ಷರಗಳು ಅಂತಲೂ ಸಹ ಹೇಳ್ತೀವಿ. ವೃದ್ಧಿ ಸಂಧಿಯಲ್ಲೂ ಅಷ್ಟೇ ಪೂರ್ವ ಪದದಲ್ಲಿ ಅ ಆಕಾರಗಳಿರ್ತವೆ. ಗುಣಸಂಧಿಯಲ್ಲಿ ಹೇಗಿತ್ತಲ್ಲ ಅದೇ ಥರ ಇಲ್ಲೂ ಸಹ ಅ ಆಕಾರಗಳಿರ್ತವೆ. ಅದಕ್ಕೆ ಎ ಐ ಕಾರಗಳು ಪರವಾದಾಗ, ಎ ಅಥವಾ ಐ ಕಾರಗಳು ಪರವಾದಾಗ ನಮಗೆ ಐ ಕಾರ ಬರಬೇಕು ಪದದಲ್ಲಿ. ಹಾಗೆ ಅ ಆ ಕಾರದ ಮುಂದೆ ಓ ಔ ಕಾರಗಳು ಪರವಾದಾಗ, ಓ ಔ ಕಾರಗಳು ಪರವಾದಾಗ ಔ ಅಕ್ಷರ ಬಂದಾಗ ಆಗ ಅದನ್ನು ನಾವು ವೃದ್ಧಿ ಸಂಧಿ ಅಂತ ಹೇಳ್ತೀವಿ. ಸೊ ಸಂಧಿಗಳ ಬಗ್ಗೆ ಇನ್ನೂ ಡೀಟೇಲ್ಡಾಗಿ ನೆಕ್ಸ್ಟ್ ವಿಡಿಯೋಸಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಈ ಕ್ವೆಶನ್ಗೆ ಆನ್ಸರ್ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ಇಲ್ಲಿ ಕೊಟ್ಟಿರುವಂಥ ಪದ ನವೋದಯ ಯಾವ ಸಂಧಿಗೆ ಉದಾಹರಣೆ ಅಂತಂದರೆ ಅದು ಗುಣಸಂಧಿಗೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋಗೋಣ. ಎಂಟನೇದು, ಗೋರೂರರು ಮಲೆನಾಡವರು ಎಂಬ ಅನುವಾದಿತ ಕೃತಿಯನ್ನು ರಚಿಸಿದ್ದು ಅವರು ಇಲ್ಲಿದ್ದಾಗ ಅಂತ ಕೊಟ್ಟಿದ್ದಾರೆ. ಮಲೆನಾಡವರು ಅನ್ನೋದನ್ನು ಕೀವರ್ಡ್ ಆಗಿ ಸರ್ಚ್ ಮಾಡೋಣ ನಾವು ಪ್ಯಾಸೇಜಲ್ಲಿ. ಸೊ ಆಗಲೇ ನಾವು ಆಲ್ಮೋಸ್ಟ್ ಇಲ್ಲಿವರೆಗೂ ನಮಗೆ ಏನೆಲ್ಲ ಕ್ವಶನ್ಸ್ ಕೊಟ್ಟಿದ್ರು ಅದನ್ನು ಇಲ್ಲಿವರೆಗೂ ಕವರ್ ಮಾಡಿದ್ವಿ ಅಲ್ವಾ? ಅಂದರೆ ಇಲ್ಲಿವರೆಗೂ ಆನ್ಸರ್ ಸಿಕ್ಕಿತ್ತು ಪ್ಯಾಸೇಜಲ್ಲಿ ಇದ್ದಿದ್ದಂತಹ ಕ್ವಶನ್ಸ್ಗೆ, ಪ್ಯಾಸೇಜ್ ಮೇಲೆ ಇದ್ದಂತಹ ಕ್ವಶನ್ಗೆ. ಅದರ ಕಂಟಿನ್ಯೂಷನ್ ನೋಡ್ತಾ ಹೋಗೋಣ. ಅದರಲ್ಲಿ ನಮಗೆ ಕೀವರ್ಡ್ ಆದಂಥ ಮಲೆನಾಡವರು ಇದೆಯಾ ಅಂತ ಇಲ್ಲಿ ಇದೆ ಅಲ್ವಾ? ಸೊ ಅಂದರೆ ನಮಗೆ ಈ ಸೆಂಟೆನ್ಸಲ್ಲಿ ಆನ್ಸರ್ ಸಿಗುತ್ತೆ. ಅವರು ಟಾಲ್ಸ್ಟಾಯ್ರವರ ಕಾಸಕ್ಸ್ ಕಾದಂಬರಿಯನ್ನು ಮಲೆನಾಡವರು ಎಂಬ ಹೆಸರಿನಿಂದ ಅನುವಾದಿಸಿದರು ಅಂತ ಇದೆ. ಅದಕ್ಕೆ ಹಿಂದೆ ಇನ್ನೂ ಒಂದು ಸೆಂಟೆನ್ಸ್ ಇದೆ, ಅದನ್ನು ನೋಡ್ಕೊಳ್ಳೋಣ. ಸೆರೆಮನೆಯಲ್ಲಿ 14 ತಿಂಗಳು ಕಳೆದರು, ಈ ಸೆರೆಮನೆಯಲ್ಲಿದ್ದಾಗಲೇ ಅಂತ ಇದೆ. ಅಂದರೆ ಎಲ್ಲಿದ್ದಾಗ ಅವರು ಇದನ್ನು ಅನುವಾದಿಸಿದ್ದು ಅಂದರೆ ಸೆರೆಮನೆಯಲ್ಲಿದ್ದಾಗ ಅನ್ನೋದು ಆನ್ಸರು. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಯಾವುದು ಅಂತಂದರೆ ಸೆರೆಮನೆಯಲ್ಲಿದ್ದಾಗಲೇ. ಓಕೆ, ಸೊ ಆಪ್ಷನ್ಸಲ್ಲಿ ಇದೆಯಾ ಅಂತ ನೋಡೋಣ. ಆಪ್ಷನ್ಸಲ್ಲಿದೆ ಸೆರೆಮನೆಯಲ್ಲಿ ಅಂತ. ಸೊ ಈ ಕ್ವೆಶನ್ನು ಇದಕ್ಕೆ ಆನ್ಸರ್ ಆಗುತ್ತೆ. ಸೊ ಈ ಥರ ಪ್ಯಾಸೇಜನ್ನು ಆನ್ಸರ್ ಮಾಡೋದ್ರಿಂದ ಟೈಮನ್ನು ಸೇವ್ ಮಾಡ್ಕೋಬಹುದು ಅನ್ನೋದು ನನ್ನ ಉದ್ದೇಶ. ಸೊ ನಾವೇನು ಮಾಡ್ತೀವಿ ಅಂತಂದರೆ ಪ್ಯಾಸೇಜನ್ನು line by line, word by word ಓದ್ಕೊಳ್ತಾ ಅರ್ಥ ಮಾಡ್ಕೊಳ್ತಾ ಆನ್ಸರ್ ಮಾಡೋಣ ಅಂತ ಅಂದ್ಕೊಳ್ತೀವಿ. ಬಟ್ ಸೊ ನಾನು ಸಹ TET exam ಬರೆಯುವಾಗ ಆ ಮೆಥಡಲ್ಲಿ ಬರೆದಾಗ ನನಗೇನು ಅನ್ನಿಸ್ತು ಅಂದರೆ ಜಾಸ್ತಿ ಟೈಮನ್ನು ಪ್ಯಾಸೇಜ್ಗೆ ಕನ್ಸ್ಯೂಮ್ ಮಾಡ್ಕೊಳ್ತೀವಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ಮೆಥಡನ್ನು ನಂತರ ಬರೆದಂತಹ TET ಎಕ್ಸಾಮ್ಸಲ್ಲಿ ಈ ಮೆಥಡನ್ನು ಫಾಲೋ ಮಾಡೋದ್ರಿಂದ ನನಗಿದು ತುಂಬಾ ಅನುಕೂಲ ಆಯಿತು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಮೆಥಡನ್ನು ನಿಮಗೂ ಸಹ ಹೇಳಿದ್ದೀನಿ. ನಿಮ್ಮಲ್ಲೂ ಸಹ ಸುಮಾರಷ್ಟು ಜನ ಈ ಮೆಥಡನ್ನು ಬಳಸ್ತಾ ಇರಬಹುದು. ಸೊ ನಿಮಗೇನು ಅನ್ನಿಸ್ತು ಈ ಥರ ಬರೆಯೋದ್ರಿಂದ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಕ್ವಶನ್ಸನ್ನು ಇನ್ನೊಂದು ವಿಡಿಯೋಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ, because video length ತುಂಬಾ ಆಗಿಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋಸಲ್ಲಿ ರಿಮೈನಿಂಗ್ ಕ್ವೆಶನ್ಸನ್ನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.